Hi, hello,
ತಾವ್ಯಾರೋ ಗೊತ್ತಾಗ್ಲಿಲ್ಲ.
Nurse Lakshmi, Lakshmi Narayana.
Nurse ಅಂದ್ರೆ ಲೇಡಿ ಬರ್ತಾರೆ ಅನ್ಕೊಂಡ್ವಿ, ನೀವು ಬಂದಿದ್ದೀರಾ.
ಸೇವೆಗೆ ಅಂತ ಕಳ್ಸಿದ ಎಷ್ಟೋ ಜನ ನರ್ಸ್ಗಳಿಗೆ ವಾಪಸ್ ಬಂದ್ಮೇಲೆ ನಾವೇ ಸೀಮಂತ ಮಾಡಿದೀವಿ, ಅದಕ್ಕೆ ನಾನೇ ಬಂದೆ. ಯಾಕೆ ಅಪ್ಸೆಟ್ ಆಯ್ತಾ?
ಇಲ್ಲ ಇಲ್ಲ.
ಕಳ್ಳ.
ತಗೊಳ್ಳಿ.
ಓ thank you. Oh shit! ಅಮ್ಮ ಆಂಟಿ, ಎಣ್ಣೆನ ಡಬ್ದಲ್ಲಿ ಇಡಿ ಅಂದ್ರೆ ನೀವೇನು ಒಡೆಲಿಟ್ಟಿದ್ದೀರಾ? ಛೇ! ನೋಡಿ, ಅಡಿಗೆಗೆ ಆಲಿವ್ ಆಯಿಲ್ ಯೂಸ್ ಮಾಡಬೇಕು, ಮಧ್ಯಾಹ್ನ ಎಗ್ ವೈಟ್ ಅಲ್ಲಿ ಆಮ್ಲೆಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಅಡಿಗೆಗೆ ಬೀಟ್ರೋಟ್ ಮಿಸ್ ಮಾಡಬಾರ್ದು, ಯಾಕೆಂದ್ರೆ ಅದು ಹಾರ್ಟ್ಗೆ ತುಂಬಾ ಒಳ್ಳೇದು.
ಸರಿ, ನಿಮ್ಗೇನ್ ಅಡ್ಗೆ ಮಾಡ್ಬೇಕು?
ಇದೆಲ್ಲ ಕೇಳಿದ್ ನನಗೇನೆ, ಪೇಷಂಟ್ಗೆ ಏನ್ ಬೇಕು ಅಂತ ನನಗೇನ್ ಗೊತ್ತು, ಅವ್ರನ್ನೇ ಕೇಳಿ. ಫನ್ನಿ ಗಾಯ್ಸ್, ನನ್ನೇ ಡಾಕ್ಟ್ರು ಅನ್ಕೊಂಬಿಟ್ಟು.
ಸರ್, ಇಲ್ಲೇನೋ ಧೂಳಾಗಿದೆ.
ಸೊಂಟದ ವಿಷಯ ಯಾರನ್ನ ಬಗ್ಗಿಸ್ಕೊಂಡು ಏನ್ ಮಾಡ್ತಾವನೆ
ನೋಡ್ದ ಅನ್ಸುತ್ತೆ. ಏನ್ ಹೇಳ್ತೀರಾ?
ಮಾಡ್ತೀನಿ.
ಕದ್ದಿರೋ ಕನ್ನಡಿ ಮುಖ ತೋರಿಸ್ಲೇಬೇಕಲ್ಲ ನಾನೇ. ಸತ್ಯ ಹೇಳೋಣ. Hope you understand.
Yes use me, side ಬಿಡಿ. ಏಯ್, ಇಲ್ಲೇನ್ ಮಾಡ್ತಿದ್ಯಾ? ಯಾರು ಇವ್ರೆಲ್ಲ?
ಅದು ಲಕ್ಷ್ಮಿ, ನಾನು ಬಂದು ಡ್ರೈವರ್ ಅಲ್ಲ, ಸರಸ್ವತಿಯವ್ರ ಸೋದರಳಿಯ. ಸ್ಪೇನಲ್ಲಿ ನಮ್ದು ಐನ್ ಪ್ಲಾಂಟ್ ಕಂಪ್ನಿ ಇದೆ. ತಾತಂಗೆ ಇಷ್ಟ ಇಲ್ಲದೆ ಅತ್ತೆಯಲ್ಲಿ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ರು. ಹೇಗ ನಮ್ಮ ಒಪ್ಸ್ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಹಂಗೆ ಅವ್ರ ದೊಡ್ಡ ಮಗಳು ಇಂದ್ರ ಅಂದ್ರೆ ನಿಂಗೆ ಇಷ್ಟ, ಆದ್ರೆ ಮದುವೆನೂ ಆಗೋಣ ಅನ್ಕೊಂಡಿದ್ಯಾ ಅಲ್ಲ? ತುಂಟ ಬಾಯ್ಲಿ, ನಾನು ನರ್ಸಲ್ಲ. ನಮ್ಮ ಅಪ್ಪಂದು ಫಾರಿನ್ ಅಲ್ಲಿ ದೊಡ್ಡ ಐರನ್ ಅಂಗಡಿ ಇದೆ. ಅಮೆರಿಕನ್ ಪ್ರೆಸಿಡೆಂಟ್ ಇಂದ ಹಿಡಿದು ಲಂಡನ್ ಕ್ವೀನ್ ಗೌನ್ವರ್ಗು ನಮ್ಮ ಅಪ್ಪನೇ ಐರನ್ ಮಾಡೋದು. ನಂಗೆ ಅವ್ರ ಎರಡನೇ ಮಗಳು ರುಕ್ಮಿಣಿ ಇದ್ರೆ ಇಷ್ಟ, ಅದಕ್ಕೆ ಅವ್ರ ಮನೆಗ್ ಬಂದಿರೋದು.
ವಾವ್, ಎಂತ ಕಾಕತಾಳಿ ಅಲ್ಲ,
ಏನ
ಕೋಇನ್ಸಿಡೆನ್ಸ್.
ನೀವಿಬ್ರು ಆ ಮನೆ ಅಳಿಯಂದ್ರ ಆಗ್ಬಿಟ್ರೆ ಜಾನ್ಸನ್ ಅಂಡ್ ಜಾನ್ಸನ್ ತರ ಐರನ್ ಅಂಡ್ ಐರನ್ ಅನ್ನೋ ಹೆಸರು ಸಿಕ್ಬಿಡುತ್ತೆ. ಆ ಗರ್ಲ್ಸ್ಗಿಂತ ನಿಮ್ಮಿಬ್ಬರು ಪೇರೆ ಸೂಪರ್ ಸರ್.
ಎಕ್ಸ್ಟ್ರಾನರಿ.
ಹಾ,
ಮುಚ್ಚು ಬಾಯಿ, ಐರನ್ ಸ್ಟೀಲು ಅಂತ ನನಗೆ ಪುಂಗ್ಬೇಡ. ಇವನಿಗೆ ಬಸ್ ಸಿಕ್ಕಿರಲ್ಲ, ನೀನ್ ಡ್ರಾಪ್ ಮಾಡಿರ್ತೀಯ, ಆಂಟಿ ಕಸ ಗುಡಿಸ್ತಾಳೆ, ಏನು ಬಗ್ ನೋಡ್ತಾ ಇರ್ತಾನೆ. ಇದಕ್ಕೆ ಬಿಲ್ಡಪ್ ಬೇರೆ, ಜೊತೆಗೆ ಬ್ಯಾಂಡ್ ಸೆಟ್ ಟೀಮ್ ಬೇರೆ. ಏಯ್, ಕೆಲ್ಸಕ್ಕೆ ಟೈಮ್ ಆಯ್ತು ಬಾ. ಅತ್ತೆ ಅಂತ ಅತ್ತೆ.
ಇವನೇನ್ ಸರ್ ಹಿಂಗೋಗ್ಬಿಟ್ಟ?
ಬೈಲಿ ನೋಡು ನಾಣಿ, ಸತ್ಯ ಎಳ್ನೀರಿದ್ದಂಗೆ, ಸುಳ್ಳು ಕೂಲ್ ಡ್ರಿಂಕ್ಸ್ ಇದ್ದಂಗೆ. ನಮ್ಮ ದೇಶದಲ್ಲಿ ಕೂಲ್ ಡ್ರಿಂಕ್ಸೇ ಬೇಗ ಅಟ್ರಾಕ್ಟ್ ಆಗೋದು. ನಮ್ ದೂರ ಅಂತ ಏನ್ ಮಾಡ್ತೀಯ? ಅಯ್ಯೋ, ಡ್ಯೂಟಿ ಲೇಟ್ ಆಯ್ತು, ಹೊಡ್ತೀನಿ, ಸಂಬಳ ಕಟ್ ಮಾಡ್ತಾರೆ.
ತೋಟ ಈ ಕಡೆ ತೋಟ, ಕಾಯದೆ ಹೋದರೆ ಕೋತಿಯ ಕಾಟ, ಆಲೂರು ಸಣ್ಣ. ಐ ಚಿನ್ನ, ಪಕ್ಕದ ರೋಡಲ್ಲಿ ಪೆಟ್ಟಿ ಅಂಗಡಿ ಇದೆ, ಅಲ್ಲಿ ಹೋಗಿ ಅಂಕಲ್ ಇದ್ರೆ ನನ್ನ ಹೆಸರು ಹೇಳು, 2 ಸಿಗರೇಟ್ ಕೊಡ್ತಾರೆ ತಗೊಂಬಾ. ಆಂಟಿ ಇದ್ರೆ ಒಂದ್ ಪ್ಯಾಕೆ ಕೇಳು, ಹಂಗೆ ನೀನು ಮಿಠಾಯಿ ತಗೋ. ಅಮ್ಮ ಸಿಗರೇಟ್ ಬೇಕಾದ್ರೂ ತಗೋ. ಅಮ್ಮ ಕಾಪಿ ಟೀ ಏನ್ ಬೇಕಾದ್ರೂ ತಗೋ ಗುರು.
ನಮ್ಮ ಮನೇಲಿ ಟೀ ತಂದು ಟೇಬಲಲ್ಲಿ ಇಡಕ್ಕೊಬ್ಬ, ಅದನ್ನ ಎತ್ಕೊಂಡು ಕೈ ಕೊಡಕ್ಕೊಬ್ಬ ಇರ್ಬೇಕಾದ್ರೆ ನನ್ನ ಮಗನ ನಿನ್ನ ಹೆಸ್ರಲ್ಲಿ ಟೀ ಕುಡಿಬೇಕಾ ನಾನು?
ಅಯ್ಯಮ್ಮ ಸಾರ್, ಪ್ರೀತಿ ವಿಶ್ವಾಸದಲ್ಲಿ ಟೀ ಕುಡ್ರಿ ಅಂತ ಸರ್, ಅದಕ್ಕೆ ಚಿಕ್ಕ ಹುಡುಗನ್ ಹೊಡಿತೀರಲ್ಲ ಸರ್, ಹೊಟ್ಟೆ
ಹ್ಮ್ ಬಾ. ಎಲ್ರು ಬೆಳಗ್ಗೆ ಎದ್ದಾಳಕ್ ಅಲಾರಾಮ್ ಇಟ್ಕೊಂಡ್ರೆ ನಾನು ಅದಕ್ಕೆ ಅಂತ ಒಬ್ಬನ ಇಟ್ಕೊಂಡಿದ್ದೀನಿ. ನನ್ನ ಮಗನ ನನಗೆ ಕೆಲಸ ಹೇಳ್ತೇನೆ ನೀನು. ಏನದು ಏನದು ನಿನ್ನೆ ಆಯ್ತಾ ಇಲ್ಲಿ?
ಅದು ಕಾಫಿ ಕಾಫಿ ಸಾಬು ಸರ್. ಇಲ್ಲ ಸರ್.
ನಾನು ಅಮೆರಿಕನ್ ಕಾಫಿ ಕುಡಿತೀನೋ, ಫಿಲ್ಟರ್ ಕಾಫಿ ಕುಡಿತೀನೋ, ಬ್ಲ್ಯಾಕ್ ಕಾಫಿ ಕುಡಿತೀನೋ ನನಗೆ ಗೊತ್ತಿಲ್ಲ. ಕೇಳಿದ್ದೀನಿ ಮಾಡಕ್ಕಿಟ್ಟಿರೋದಲ್ಲಿ ನನಗೆ ನೋಡಲ್ಲಿ, ಬಾಯ್ಲಿ ಬಾಯ್ಲಿ. ಆ ಮನೆಯವರು ತರಕಾರಿ ತರಕ್ ಹೇಳಿದ್ರೆ ತೆಂಗಿನಕಾಯಿ ತೂಕ ಹಾಕ್ಸ್ಬೇಕಾ, ಬೀನ್ಸ್ ಲೆಕ್ಕ ಹಾಕ್ಬೇಕಂತ ನನಗೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ಹೇಳಿದ ತಕ್ಷಣ ಪ್ಯಾಕ್ ಮಾಡಿ ರೆಡಿ ಇಡೋ ಗಾಡಿ ಇದು. ನೀನು ನನಗೆ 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 ಬಾಯ್ಲಿ ಬಾಯ್ಲಿ ಮುಗ್ದಿಲ್ಲ, ಬಾಯ್ಲಿ. ನೋಡಲ್ಲಿ ನೋಡಲ್ಲಿ, ಯಾವ ಕಾರಿಗೆ ಪೆಟ್ರೋಲ್ ಹಾಕ್ಬೇಕು, ಯಾವ್ದಕ್ಕೆ ಡೀಸೆಲ್ ಹಾಕ್ಬೇಕು ಅಂತ ನಂಗೆ ಗೊತ್ತಾಗಲ್ಲ ಅಂತ ಅವರೇ ತಾನು ಫೀಲ್ ಮಾಡ್ತಾರೆ.
ನೋಡಿದೆ ಸರ್.
ಇಲ್ಲಿ ನನ್ನನ್ನ ಡ್ರೈವರ್ ಆಗಿ ಮೇಂಟೈನ್ ಮಾಡಕ್ಕೆ ಇಷ್ಟು ಜನ ನನಗೆ ಕೆಲಸ ಮಾಡ್ಬೇಕಾದ್ರೆ ನನಗೆ ನೀನ್ ಕೆಲಸ ಹೇಳ್ತೀಯ.
ನೀವ್ ಹೀಗೆ ಅಂತ ಗೊತ್ತಿರ್ಲಿಲ್ಲ ಸರ್. ನೀವ್ ಹೇಳಿ ಸರ್, ಬಟ್ಟೆಯಿಂದ ಬಡತನ ಸೆಲ್ ಫೋನ್ ಇಂದ ಶ್ರೀಮಂತಕನ ಕಂಡಿಡಿಯಕ್ಕಾಯ್ತದ ಸರ್?
ಹಾಗಂತ ತುಂಬಿದ್ ಕೊಡ ತುಳ್ಕಲ್ಲ ಲಕ್ಷ್ಮಿ.
ಖಾಲಿ ಕೊಡೋನು ತುಳ್ಕಲ್ವಲ್ಲ ಸರ್? ಇಲ್ಲ ಸರ್, ಇಲ್ಲ ಸರ್, ಇಲ್ಲ.
ಸರ್, ಇವರೆಲ್ಲ ಏನಕ್ಕೆ ಸರ್ ಇರೋದು? We are paying salary sir. Boys.
ಹೊಡಿತಾರೆ, ಹೊಡಿಬೇಡ ಅಂತ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೊಡಿತಾರೆ ಸರ್.
ರಾಣಿ ಮುಂಚೆ ಕಂಪೇರ್ ಮಾಡಿದ್ರೆ ಕೋಪ ನನಗೆ ಸ್ವಲ್ಪ ಕಮ್ಮಿ ಆದಂಗಿಲ್ಲ.
ಸರ್, You are right sir. ಮೊದಲು ಗನ್ನಲ್ಲಿ ಮಾತಾಡ್ತಿದ್ ನೀವು ಈಗ ಕೈನಲ್ಲಿ ಮಾತಾಡ್ತಾ ಇದ್ದೀರಾ. ಮೋಸ್ಟ್ಲಿ ಕೋಪ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಬಾಯಿನಲ್ಲಿ ಮಾತಾಡ್ತೀರಾ ಅನ್ಸುತ್ತೆ.
ಹ್ಞೂ ಸರ್, ಇವಾಗ ಫುಲ್ ಸಾಫ್ಟು ಸರ್ ನೀವು.
ಒಂದ್ ಕೆಲಸ ಮಾಡು.
ಹೇಳಿ ಸರ್.
ಇಲ್ಲಿಗೆ ಸ್ವಲ್ಪ ದುಡ್ಡು ಕೊಟ್ಟು ಕಳ್ಸು.
ಓಕೆ.
ಕೊಡಿ ಕೊಡಿ.
ಅಷ್ಟು ಕೊಟ್ಟು ಕಳ್ಸು.
10 lakhs sir, tension ಮಾಡ್ಕೊಂಡ್ಬಿಡ್ತಾನೆ.
ನಾರಾಯಣ್.
Okay sir.
ಅಯ್ಯೋ, ಹೊಡ್ಸ್ಕೊಂಡಿದ್ದಕ್ಕೂ ಸಾರ್ಥಕ ಆಯ್ತು ಸರ್.
ಆಯ್ತು, ಹೋಗು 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 ಹೋಗು.
ಹೊಡ್ಸ್ಕೊಂಡ್ಬಿಡ್ತಿದ್ದೆ. ನಾಣಿ ಸರ್, ಇದ್ರ ಕೀ ಕೀ
ಕೊಡಲಿ.
ಓಪನ್ ಮಾಡ್ಕೊಡ್ತೀರಾ ಸರ್?
ಅಮೆರಿಕಾದಲ್ಲಿ ಕುತ್ಕೊಂಡು ಬೆಂಗಳೂರಿನಲ್ಲಿ ಬ್ಯಾಂಕ್ ಲೂಟಿ ಮಾಡೋ ಈ ಕಾಲದಲ್ಲಿ 10 ಲಕ್ಷ ಸೂಟ್ ಕೇಸ್ ಕೊಟ್ರೆ ಕೀಯಲ್ಲಿ ಅಂತ ಕೇಳ್ತಾನೆ.
ಏ ನಗ್ತಾನೆ, ಕೀ ಬೇಕಲ್ವಾ? ದಡ್ಡ.
ನಾಣಿ
ಸರ್,
ನೀನ್ ಹೇಳಿದ್ ಕರೆಕ್ಟು. ಹುಡುಗ ಕ್ಯಾಶ್ ನೋಡಿದ್ರೆ ಶಾಕ್ ಆಗೋಗ್ತಾನೆ, ಅದಕ್ಕೆ.
ನಾಣಿ ಸರ್, ಅದು
ಕೈಗೆ ಬಂತು ಬಾಯಿಗೆ ಬರಲ್ಲ ಅಂತಾರೆ. ಇದು ಸಾಕು, ಹೋಗಿ ಎಂಜಾಯ್ ಮಾಡು.
ಅದು 10 ಲಕ್ಷ
ಇದು ಇರಲ್ಲ.
ಅದು ಯಾರೋ ಪಾಪ ಹುಬ್ಳಿಗೆ ಹೋಗ್ಬೇಕಂತೆ, ಹೋಗಿ ರೋಡ್ ತೋರಿಸ್ಬಿಟ್ಟು ನಾನು ವಾಪಸ್ ಬಂದ್ಬಿಡ್ತೀನಿ ಆ ಕಡೆಯಿಂದ ಫ್ಲೈಟ್ ಅಲ್ಲಿ. Okay bye.
ಇವ್ರಿಬ್ರು ಹೋಗ್ತಿರೋದ್ ನೋಡಿದ್ರೆ ಏನೋ ಕಳ್ತನ ಮಾಡಿ ಎಸ್ಕೇಪ್ ಆಗ್ತಿರೋ ಹಾಗಿದೆ. ಮಮ್ಮಿಗೆ ಹೇಳ್ಬೇಕು. ಮಮ್ಮಿ,
ಟೈರ್ ಬಸ್ಟ್ ಆಗೋಯ್ತಾ? ದೆವ್ವ ಗಿವ್ವ ಏನಾದ್ರು? ಈ ಬಿಸಿಲಿರೋದೆ ನಮ್ಮಂತವ್ರನ್ನ ಸುಡಕ್ ಅನ್ಸುತ್ತೆ. So hot.
ಹೋಗಿ ಹೋಗಿ ಆ ನನ್ನ ಮಗನ್ ಹೆಂಗಯ್ಯ ಪ್ರೀತಿಸಿದ್ಲವಳು, ನೋಡಕ್ ಒಳ್ಳೆ ಟೆರರಿಸ್ಟ್ ತರ ಇದ್ದಾನೆ. ಥು.
ಸರ್, ಈಗಿನ ಜನರೇಷನ್ ಅಲ್ಲಿ ಕ್ಯಾರೆಕ್ಟರ್ ನೋಡಿ ಲವ್ ಮಾಡೋರು ತುಂಬಾ ಕಡಿಮೆ ಸರ್. ಹುಡುಗ ಹುಡುಗಿ ಫೇಸ್ ನೋಡಿ ಲವ್ ಮಾಡ್ತಾನೆ, ಹುಡುಗಿ ಹುಡುಗನ್ ಪರ್ಸ್ ನೋಡಿ ಲವ್ ಮಾಡ್ತಾಳೆ. ಯುನೋ, ಈ ಮನೇಲೆ ತಗೊಳ್ಳಿ ಸರ್, ಮೊದಲನೇವಳು ಓಕೆ, ಎರಡನೇವಳು ಇದ್ದಾಳಲ್ಲ, ಮನೇಲಿ ಓಂ ಶಾಂತಿ, ಹೊರಗಡೆ ಡಿಸ್ಕೋ ಶಾಂತಿ. ನೀವ್ಯಾಕೆ ಹಿಂಗ್ ನಗ್ತಿದ್ದೀರಾ?
ಅವಳ ಬಗ್ಗೆ ನನ್ಗಿಂತ ಚೆನ್ನಾಗಿ ನಿನಗ್ ಗೊತ್ತೇನ? ಎಲ್ಲ ಹೇಳ್ಬೇಕು ನಾನು ನಿನಗಲ್ಲ.
ಹಾಯ್.
ಆಯ್ಯ.
ಇಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಅಲ್ಲೆಲ್ಲ ಹೋಗ್ ಬರ್ಬೇಕಾ ಸರ್?
ಸಾರಾ
ಸಾರಾ
ಲೂಸ್ಗೆ ಸಾಬಿಡ್ತಾ.
ಹೋಗೋಣ ಮೇಡಮ್.
ಲೋ ಹನುಮಂತ, 3 ಚಿತ್ರಾನ್ನ ರೆಡಿ ಮಾಡು.
ಒಂಚೂರು ಐಸ್ ಕೊಡಿ, ಉರಿತಾ ಇದೆ.
ಹ್ಞೂ ಸರ್.
ಲಕ್ಷ್ಮಿ, ಇವಳು ಹೆಂಗಿಲ್ಲಿ?
ಚಿತ್ರಾನ್ನ ರೆಡಿ ಮಾಡ.
ನನಗೇನು ಗೊತ್ತು ಬಾಸ್, ಮೋಸ್ಟ್ಲಿ ಇವಳಿಗೆ ನಿದ್ದೆಲ್ ನಡೆಯೋ ಕಾಯಿಲೆ ಇದೆ ಅನ್ಕೋತೀನಿ. ರಾತ್ರಿ ನಡ್ಕೊಂಬಂದು ಜೀಪಲ್ಲಿ ಬಿದ್ದಿದ್ದಾಳೆ. ಬಿದ್ದಿರೋ ಫೋರ್ಸ್ಗೆ ತಲೆಗೇಟ್ ಬಿದ್ದು ಟೆಂಪ್ರರಿ ಮೆಮೊರಿ ಲಾಸ್ ಆಗಿದೆ. ಇದನ್ನ ನಮ್ಮ ಮೆಡಿಕಲಲ್ಲಿ ಮಲೇಷಿಯಾ ಅಂತೀವಿ.
ನರ್ಸು ಕಣೆಯ, ರೋಗದ ಹೆಸರನ್ನ ತಿಳ್ಕೊ. ಅಮ್ನಿಷಿ ಅಂತ ತಾನೇ ಕರೆಯೋದು.
ಚೇಂಜ್ ಮಾಡ್ಬಿಟ್ಟವ್ರಾ? ಹೌದು. ಮದುವೆ ನಡೆಯುತ್ತೆ ಅಂತ ಎಲ್ಲ ಖುಷಿಯಾಗಿ ಓಡಾಡ್ತಾ ಇದ್ದಾರೆ.
ಮಾವ, ನೀವು ಬರೋವರೆಗೂ ನಾನು ಇಲ್ಲೇ ವೇಟ್ ಮಾಡ್ಬೇಕಾ?
ಓನ ಚಿನ್ನ, ಮದುವೆ ಬೇಕಾ?
ಸಾರ್, ಅವ್ರು ವೆಯ್ಟ್ ಮಾಡ್ಬೇಕಾ ಅಂದಿದ್ದು.
ಅದು ಬರೀ ಬಾಯಲ್ಲಿ ಹೇಳಿದ್ದು, ಕಣ್ಣಲ್ಲಿ ನಿನ್ನ ಮದುವೆ ಆಗ್ಲಾ ಅಂತ ಕೇಳಿದ ಅಲ್ಲ.
ಅಲ್ಲಿ ಮದುವೆಗಿಂತ ಮುಂಚೆ ಇಲ್ಲಿ ಶೋಭನ ನಡೆಯಂಗಿದೆ. ಬನ್ನಿ ಸರ್. ಏನ್ ಸರ್ ಆಕ್ಷನ್ ರೆಡಿ ಆಗ್ತಿದ್ದೀರಾ?
ಇನ್ನೇನ್ ಮಾಡ್ಬೇಕು ಲಕ್ಷ್ಮಿ?
ನಿಜ ಹೇಳೋಣ ಬನ್ನಿ ಸರ್. ಆವತ್ತು ನೀವು ನಿಜ ಹೇಳಿದಾಗ ನಾನ್ ನಂಬದ್ನಾ? ನೋಡ್ತಾ ಇರಿ ಸರ್, ಅವರಾಗಿ ದಾವ್ರೆ ಹುಡುಗನ ನಮ್ ಜೊತೆ ಕಳಿಸ್ಬೇಕು, ಹಂಗ್ ಮಾಡ್ತೀನಿ.
ನಮಸ್ಕಾರ ರೀ ಸರ.
ಓ ನಮಸ್ಕಾರ ಕಣ ಬಡತವ.
ಮದ್ವಿ ಬಂದಿರೇನ್ರಿ?
ಮದುವೆನ ನಿಲ್ಸ್ಬಿಟ್ಟು ಮದುವೆ ಗಂಡ ಎತ್ತಾಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಾನು ಹೇಳಿಲ್ಲ ನಿಜ ಹೇಳಿದ್ರು ನಂಬಲ್ಲ ಅಂತ. ಹೌದು, ನೀನ್ ಯಾರಲ್ಲ?
ನಾ ಮದ್ವಿ ಹೆಣ್ಣಿಗೆ ಸಣ್ಣ ಅಣ್ಣ ರೀ, ಅವ ದೊಡ್ಡ ಅಣ್ಣ ಅದಾನ. ಆಕಿ ಮದುವೆ ಹೆಣ್ರಿ.
ಮದುವೆ ಗಂಡ ರೂಮ್ ಎಲ್ಲಿಲ್ಲ?
ಅಲ್ಲಿ ಮೇಲೈತ್ರಿ ಸರ.
ಬನ್ನಿ ಸರ್. ನಿಂತೋಗ ಮದ್ವೆಗೆ ಇಷ್ಟೊಂದು ಜನ ನಿಂತ್ಕೊಂಡು ಕೆಲಸ ಮಾಡ್ತಿರೋದು ನೋಡಿದ್ರೆ ನನ್ನ ಹೃದಯನೇ ನಿಂತೋದಂಗ ಆಗ್ತಿದೆ ಸರ್.
ಬಾಗ್ಲ ಆಮೇಲೆ ಈ ಹೂವ ಚಪ್ರಕ್ ಹಾಕಿ.
ಕದ್ದಿರೋ ಬಲ್ಪು ಯಾವತ್ತಿದ್ರು ಬೆಳಕಿಗೆ ಬರ್ಬೇಕು, ಅಷ್ಟ್ರಲ್ಲಿ ಎಸ್ಕೇಪ್ ಆಗ್ಬಿಡೋಣ ಸರ್. ಬನ್ನಿ ಸರ್, ನಾನಿಲ್ವಾ? ಯಾಕಂತಮ್ಮ ಅಶೋಕವನದಲ್ಲಿ ಸೀತೆಗಿಂತ ಸಪ್ಪ ಕೂತಿದ್ಯಾ?
ಕೈಯಲ್ಲಿ ಫೋಟೋ ಬೇರೆ ಇಟ್ಕೊಂಡಿದ್ದ.
ಇವಳನ್ನ ಮದ್ವೆ ಆಗ್ಬೇಕಾದವನು, ಅವಳನ್ನ ಮದ್ವೆ ಆಗ್ತಾ ಇದೀನಿ. ಮತ್ ಸಪ್ಕಿಲ್ದೆ ಇನ್ನೇನ್ ಮಾಡ್ಲಿ?
ನಿಮ್ ಬಾಧೆ ನಂಗೆ ಅರ್ಥ ಆಗುತ್ತೆ ಬಿಡಿ.
ಹೇಗೆ?
ಅದು ಬೇರೆ ವಿಷಯ ಬಿಡಿ, ನಿಮ್ಗೆ ಯಾಕೀಗ.
I know sir, cool sir, cool. ಸರಿ ಬಾ ಚಿನ್ನ, ಹೋಗೋಣ.
ಎಲ್ಗೆ? ಅವ್ರಿಗೇನಾದ್ರು ಗೊತ್ತಾದ್ರೆ ಅಷ್ಟೇ.
ಯಾರ್ಗೆ? ಅವ್ರ್ಗ? ಅಯ್ಯೋ ಚಿನ್ನ, ಬಲ ಇರೋನು ಬಾಚ ಆಗಕ್ಕಾಲ ಹೋಯ್ತು. ಈಗೇನಿದ್ರು ಬ್ರೈನ್ ಇರೋನು ಬಾಚ ಆಗಕ್ಕಾಲ. ಅವ್ರಿಗೆ ಬಲ ಇದೆ, ನಮ್ಗೆ ಬ್ರೈನ್ ಇದೆ. ಬಾ. ಏ
ನಿಮ್ಮಿಬ್ರಾಗ ಬಾಸ್ ಯಾರ್ರಿ ಸರ?
ಬಾಸ್ ಯಾರಾದ್ರೂ ನಿಂಗೇನ್ಲ?
ಬಂದಾಗಿಂದ ಜಾಸ್ತಿ ಮಾತಾಡ್ತಾ ಇರೋದು ಯಾರು ಹೇಳಿ ನಮ್ಮಿಬ್ರಲ್ಲಿ?
What a beautiful back.
ಅಯ್ಯಪ್ಪ.
ಇವನ್ಗೂ ಅಲ್ಲೇ ಹೊಡಿಬೇಕಾ?
ಸ್ವಾಮಿ, ಮಜ್ಜನಕ್ಕೆ ಹೋಗಲಿಲ್ಲವೇ?
ಈ ದುರ್ಜನರ ಮಧ್ಯೆ ನೀನೊಬ್ಬಳನ್ನೇ ಬಿಟ್ಟು ಮಜ್ಜನಕ್ಕೆ ಹೋಗುವ ಮನಸ್ಸಾಗಲಿಲ್ಲ ದೇವಿ.
ಎಂತ ದೊಡ್ಡ ಮನಸ್ಸು ನಿಮ್ದು.
ಪೋಲಿ.
ಸ್ವಾಮಿ.
ದೇವಿ.
ಸ್ವಾಮಿ.
ದೇವಿ.
ಕಾಮಿ.
ದೇವಿ.
ಕಿಚ್ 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 ಕಿಚ್.
ಯಾರು?
ಅಯ್ಯೋ
Come this side.
Sure boss.
Yeah.
ಸ್ವಾಮಿ, ನೀವು ಸ್ನಾನಕ್ಕೆ ಹೋಗಲಿಲ್ಲವೇ?
ಹೋಗಿದ್ವಿ.
ಆಹಾ.
ನಿಮ್ಮ ಮೇಲೆ ಸಂಪೂರ್ಣವಾಗಿ ಡೌಟ್ ಬಂದಿದ್ದಕ್ಕೆ ಹಂಗೇ ವಾಪಸ್ ಬಂದೆ.
ಆಹಾ, ಅಂದ್ರೆ ಅವನಿಗೆ ಇವಾಗ ನೀನು ಹೊಡಿತ್ಯಾ? ಹೊಡಿತ್ಯಾ? ಹೊಡಿ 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 ಹೊಡಿ.
ಅವನಿಗೆ ಆಮೇಲೆ ಹೊಡಿತೀನಿ, ಫಸ್ಟ್ ನಿನ್ನನ್ ವಿಚಾರಿಸ್ಕೋತೀನಿ. ಲೇ, 25 ವರ್ಷದಿಂದ ನನ್ನೊಟ್ಟಿಗೆ ಸಂಸಾರ ನಡೆಸ್ತಾ ಇದೀಯ ತಾನೆ?
ಹೌದು.
ಗಂಡ ಯಾರು, ಸಂದಿಲಿ ಸುಲೇಮಿಯ ಯಾರು ಅಂತ ಗೊತ್ತಾಗ್ಲಿಲ್ವೇ ದೇವಿ ನಿಮಗೆ?
ಅದು ಸಂಧಿ ಕತ್ಲೇಲಿ.
ಕತ್ಲೇಲಿ
ಗೊತ್ತಾಗ್ಲಿಲ್ಲ ಅಂತ.
ತೋರ್ಸಕ್ಕೆ ಬಂದಿರೋದ್ ಬಾ.
ಹೊಡಿಬೇಡಪ್ಪ, ಹೊಡಿ ಹೊಡಿ. ಅಮ್ಮ ಅಮ್ಮ, ನಾನು ನೆಕ್ಸ್ಟ್ ಪ್ರೇಕ್ಷಕನಾಗ್ತೀನಿ, ನೀವ್ ನೀವೇ ಹೊಡ್ಕೊಂಡ್ ಸಾಯ್ರಿ. ಇವಾಗ ನನ್ಗೆ ಹೆಂಗ್ ಹೊಡಿತಾನೋ ನೋಡ್ತೀನಿ.
ನಾನು ನೋಡ್ತೀನಿ.
ಅದಕ್ಕೇನೋ ಗೊತ್ತಾಗಲ್ಲ, ಕಂಡವ್ರ ಹೆಂಡತಿ ಅಂತ ನಿನಗೆ ಗೊತ್ತಾಗಲ್ವೇನಪ್ಪ?
ಅದಕ್ಕೇನೀಗ ಅವಳು ಹೊಡಿತೀರಾ?
ಅವಳಿಗೆ ಕೊಡಿಲಿ ನನ್ನ ಮಗನ, ನಿನಗ್ ಫಸ್ಟ್ ಹಾಕ್ಬಿಟ್ಟು. ಓ ಬಾಯ್ಲಿ.
ಅಯ್ಯೋ,
ಆಕ್ಚುಲಿ ನಿನಗೆ ಕೊಡೋ ಪ್ರಯೋಜನ ಇಲ್ಲ. ಅಪ್ಪ ಭಾಸ್ಕರ.
ಏನಪ್ಪ?
ಇಲ್ಲಿ ಏನ್ ನಡೀತದೆ ಗೊತ್ತಾ ರಾಜ?
ಗೊತ್ತು ರಾಜ.
ಓಹೋ.
ಸ್ಕ್ರಿಪ್ಟ್ ಬರೆದಿರೋನೇ ನಾನು.
ಇಲ್ಲಿ ಕೂತಿರೋ ಈ ಪರ್ಸನಾಲಿಟಿ ಆ ದೇವಿ ಗಂಡನ?
ಅಲ್ಲ.
ಅಲ್ಲ ತಾನೇ? ಹಂಗಿದ್ಮೇಲೆ ಏನ್ ಮಾಡ್ಬೇಕು ಅಮ್ಮ ಅಲ್ಯ? ಇಲ್ಲಿ ಬಂದಿರೋದು ನಿನ್ನ ಗಂಡ ಅಲ್ಲ, ಕಳ್ಳ ಇಂದ್ರ ಅಂತ ಹೇಳೋದನ್ನ ಬಿಟ್ಟು ಅಲ್ಲಿ ಗೂಬೆ ತರ ಕಣ್ಣನ್ನ ಪಿಟಿ ಪಿಟಿ ಅನ್ಕೊಂಡ್ ಕುತ್ಕೊಂಡು ನೋಡ್ತಾ ಇದೆಯಲ್ಲ, ನಿಂಗೆ ಯಾವ್ದ್ರಲ್ಲಿ ಹೊಡಿಬೇಕು?
ಅಂದ್ರೆ ಏನು, ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಭಾಸ್ಕರ, ನೀನ್ ಯಾವ್ದೋ ಒಂದ್ ಪಾಯಿಂಟ್ ಇಟ್ಕೊಂಡು ರುಬ್ಬೋದಂತೂ ಗ್ಯಾರಂಟಿ. ನನ್ನ ಮಗನ ದೇಶದಲ್ಲೆಲ್ಲ ನಡೀತಾ ಇರೋದು ರೇಪು ನಿನ್ನಿಂದಾನೆ. ಏ ಏನ್ ನೋಡ್ತಾ ಇದ್ರೆ, ಹಾಕೊಂಡು ರುಬ್ರೋ.